Hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದರೋ ಎಲ್ರಿಗೂ thank you so much ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿದ್ರೆ ನಾನು ಬಿಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಸೊ ನೀವೆಲ್ಲ ವಿಡಿಯೋನು ವಾಚ್ ಮಾಡ್ಬೋದು. ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವತ್ತು ನಾನು ಒಂದು ಜಾಬ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾವ ಜಾಬು, ಏನಿರುತ್ತೆ ಅಲ್ಲಿ ಕೆಲಸ ಅಂತ ನೀವು ಕೇಳ್ಬೋದು. ಬಟ್ ನಾನು ನಿಮಗೆ ಒಂದು ನಂಬರ್ನ ಕೊಡ್ತೀನಿ, ನೀವು ಆ ನಂಬರ್ಗೆ ಕಾಲ್ ಮಾಡಿ ಏನು ಜಾಬು ಮತ್ತು ಏನೆಲ್ಲ ಕೆಲಸ ಇರುತ್ತೆ ಅಂತ ನೀವು ಅವ್ರನ್ನ ನೀವು ಕೇಳಿ ತಿಳ್ಕೊಬೇಕು. ಸೊ ಜಾಬ್ ಡೀಟೇಲ್ ಎಲ್ಲ ನಿಮಗೆ ಅವರೇ ಕೊಡ್ತಾರೆ. ಸೊ ನಾನು ನಿಮಗೆ ನಂಬರ್ನ ಕೊಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಂಬರ್ನ ಹಾಕ್ತೀನಿ, ನೀವು ಅದನ್ನ ನಂಬರ್ನ ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿದರೆ ಅವ್ರು ನಿಮಗೆ ಫುಲ್ ಡೀಟೇಲಾಗಿ ಎಲ್ಲನೂ ಹೇಳ್ತಾರೆ. ಸೊ ಇದರಲ್ಲಿ ಬಂದುಬಿಟ್ಟು ಏನೆಲ್ಲ ಇದೆ ಮತ್ತು ಹೇಗೆ ಮಾಡೋದು ಅಂತ ಎಲ್ಲನೂ ಕೂಡ ಪ್ರತಿಯೊಂದು ಡೀಟೇಲ್ನೂ ಕೂಡ ಅವ್ರು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾರೆ. ಸೊ ಇವಾಗ ನಾನು ನಿಮಗೆ ಅದ್ರ ಬಗ್ಗೆ ನಾನು ನಿಮಗೆ ಹೇಳೋದಕ್ಕಂತ ಬಂದಿದ್ದೀನಿ ನೋಡಿ. ಮತ್ತು ಅಲ್ಲಿ ಯಾರೆಲ್ಲ ಮಾಡಬೇಕು ಮತ್ತು ಯಾರೆಲ್ಲ ಮಾಡಬಾರ್ದು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಸೆಕೆಂಡ್ PU ಆದವರೆಲ್ಲ ನೋಡಿ ಇಲ್ಲಿ ಮಾಡ್ಬೋದು. Second PU, ITI, diploma, any degree, ಆಮೇಲೆ ಯಾವುದೇ ಕೋರ್ಸ್ ಆಗಿದ್ರು ಕೂಡ ನೀವು ಮಾಡ್ಬೋದು. ಸೊ ತುಂಬ ಒಳ್ಳೆಯ ಜಾಬ್ ಅಂತ ಅನ್ಕೋತೀನಿ. ನೋಡಿ, ರಾಮನಗರ ಮತ್ತು ಮೈಸೂರಲ್ಲಿರೋದು ಈ ಜಾಬು. ತುಂಬ ಚೆನ್ನಾಗಿದೆ ಜಾಬ್ ಅಂತ ಅನ್ಕೋತೀನಿ. ನೋಡಿ, ಇಲ್ಲಿ ಬಂದುಬಿಟ್ಟು ಯಾರೆಲ್ಲ ಅಂದರೆ ಹುಡುಗಿರು ಮತ್ತು ಹುಡುಗರು, ಯಾರಾದರೂ ಗರ್ಲ್ಸ್ ಆರ್ ಬಾಯ್ಸ್ ಯಾರಾದರೂ ಕೂಡ ಅಲ್ಲಿ ಹೋಗಿ ಕೆಲಸನ ಮಾಡ್ಬೋದು. ಇವಾಗ ಯಾರಿಗೆ ಕೆಲಸ ಇಂಪಾರ್ಟೆಂಟ್ ಇದೆಯೋ, ಸೊ ನಾವು ಅಲ್ಲೇ ಹೋಗಿ ಕೆಲಸನ ಮಾಡ್ತೀನಿ ಅಂತ ಅನ್ನೋರು ಹೋಗಿ ಮಾಡ್ಬೋದು. ಸೊ ಅಲ್ಲಿ ಹೋಗಿ ನೀವು ನೋಡಿ, ಊಟ ಮತ್ತು ಇರೋದಕ್ಕೆ ನಿಮಗೆ ವ್ಯವಸ್ಥೆ ಕೂಡ ಅವರೇ ಮಾಡಿಕೊಡ್ತಾರೆ. ಮತ್ತು ತಿಂಗಳಿಗೆ ಬಂದುಬಿಟ್ಟು ಸ್ಯಾಲ್ರಿ 18,000ದಿಂದ 26,000ದವರೆಗೂ ಸ್ಯಾಲ್ರಿ ಇದೆ. ತುಂಬ ಒಳ್ಳೆಯ ಸ್ಯಾಲ್ರಿನೇ ಅಂತ ಹೇಳ್ತೀನಿ. ಮತ್ತು ಏನು ಕೆಲಸ ಅಂತ ನೀವು ನನ್ನನ್ನು ಕೇಳ್ಬೋದು. ನಾನು ನಿಮಗೆ ಒಂದು ನಂಬರ್ನ ಹಾಕ್ತೀನಲ್ಲ, ನೀವು ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಏನು ಕೆಲಸ ಅಂತ ಅವ್ರನ್ನ ಕ್ಲಿಯರಾಗಿ ನೀವು ಕೇಳ್ಕೋಬೇಕು. ಸೊ ನನಗಿಲ್ಲಿ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮ್ಗೆ ಕೊಟ್ಟಿದ್ದೀನಿ. ನಿಮಗೆ ಏನೇನು ಇನ್ಫಾರ್ಮೇಷನ್ ಬೇಕೋ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಅದನ್ನು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ನಿಮಗೆ ಇಷ್ಟ ಇದ್ದರೆ ಆ ಕೆಲಸನ ಮಾಡಿ, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಬೇಡಿ. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಂಬರ್ ಕೊಟ್ಟಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಅವ್ರನ್ನ ಡೀಟೇಲ್ಸ್ ಆಗಿ ಎಲ್ಲನೂ ಕೇಳಿ ತಿಳ್ಕೊಳ್ಳಿ, ಓಕೆನಾ? ಇಲ್ಲಿ ಯಾವುದ್ರ ಬಗ್ಗೆ ಹೇಳಬೇಕು ಮತ್ತು ಏನು ಹೇಳಬೇಕು ಅಂತ ಅಂದ್ಕೊಂಡ್ರೆ ನೋಡಿ, ಯಾರೆಲ್ಲ ಇವಾಗ ಸೇವಿಂಗ್ ಮಾಡಬೇಕು, ಅರ್ನ್ ಮಾಡಬೇಕು, ನಾವು ಸಂಪಾದನೆ ಮಾಡಬೇಕು, ನಮ್ಮ ಮನೇಲಿ ತುಂಬ ಕಷ್ಟ ಇದೆ ಅಂತ ಹೇಳ್ತಿರ್ತೀರ. ಸೊ ಅವಾಗ ಅವರು ಇಂಥ ಜಾಬ್ನ ಮಾಡ್ಬೋದು ನೋಡಿ. ಸೆಕೆಂಡ್ PU ಆದಾಗೆ ಕೆಲಸ ಹುಡ್ಕೋದು ತುಂಬ ಕಷ್ಟ ಆಗಿರುತ್ತೆ. ಸೊ ಇಂಥ ಆಪರ್ಚುನಿಟಿ ಸಿಕ್ಕಾಗ ನೀವು ಹೋಗಿ ಮಾಡೋದು ನಿಮಗೂ ಕೂಡ ತುಂಬ ಒಳ್ಳೆಯದು ಅಂತ ನಾನು ಇದನ್ನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಯಾರೆಲ್ಲ ನೋಡಿ ಸೆಕೆಂಡ್ PU ಆದವರು ಮತ್ತು ಏನೇ ಡಿಗ್ರಿ ಆಗಿರೋರು ಜಾಬಿಗೋಸ್ಕರ ಹುಡ್ಕಾಡ್ತಾ ಇದ್ದೀರೋ, ಪ್ಲೀಸ್ ನೋಡಿ ಅವರು ಇದನ್ನು ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ನ ಕೇಳಿಕೊಂಡು ನೀವು ಹೋಗಿ ಜಾಯ್ನ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.
ಮತ್ತು ಪಾರ್ಟ್ ಟೈಮ್ ಜಾಬು ಮತ್ತು ಫುಲ್ ಟೈಮ್ ಜಾಬು ಯಾವುದು ನಿಮಗೆ ಯಾವ್ದು ಬೇಕೋ ಅದನ್ನು ಕೇಳಿಕೊಂಡು ನೀವು ಮಾಡ್ಬೋದು. ಮತ್ತು ನೋಡಿ, ನಿಮ್ಗೆ ಇನ್ನೂ ಯಾವುದಾದ್ರು ಜಾಬ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೂ ನನ್ನನ್ನು ನೀವು ಕಮೆಂಟ್ ಮಾಡಿ ಕೇಳಿದರೆ ನಾನು ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ನಿಮಗೆ ಇನ್ನೂ ಹೆಚ್ಚಿನ ಜಾಬ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಇವಾಗ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಇದು ಫೇಕಾ ಅಥವಾ ರಿಯಲ್ಲಾ, ಇದನ್ನು ಹೇಳಿ ಹೇಳಿ ಅಂತ ಕೇಳ್ತಾ ಇರ್ತೀರ. ಇದು ರಿಯಲ್ ಆಗಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಇದು ಫೇಕ್ ಅಲ್ಲ. ನಾನು ನಿನ್ನೆ ಬಿಟ್ಟಿರೋ ವಿಡಿಯೋ ಕೂಡ ತುಂಬ ಒಳ್ಳೆ ಜಾಬ್ ಆಗಿದೆ. ಸೆಕೆಂಡ್ PU ಆದವ್ರಿಗೆ ಮತ್ತು ITI, degree, diploma ಇದೆಲ್ಲ ಮಾಡಿದವ್ರಿಗೂ ಕೂಡ ಅದೇ BSF constable ಮತ್ತು ಹೆಡ್ ಕಾನ್ಸ್ಟೇಬಲ್ ಈ ರೀತಿ ಮಾಡೋರ್ಗೂ ಕೂಡ ತುಂಬಾ ಒಳ್ಳೆ ಜಾಬ್ ಆಗಿದೆ. ಸೊ ಪ್ಲೀಸ್ ಹೋಗಿ, ಅದು 30 ಜೂನ್ವರೆಗೂ ಇದೆ. ಯಾರೇನು ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಪ್ಲೀಸ್ ಹೋಗಿ ಅದಕ್ಕೂ ಕೂಡ ನೀವು ಅಪ್ಲೈನ ಮಾಡಿ. ಮತ್ತು ನೋಡಿ, ಇದು ಜಾಬ್ ತುಂಬ ಚೆನ್ನಾಗಿದೆ. ಸೊ ಇದು ಸ್ಯಾಲ್ರಿ ಕೂಡ ನೋಡಿ ತುಂಬ ಚೆನ್ನಾಗಿದೆ. 18,000ದಿಂದ 26,000ವರೆಗೂ ಸ್ಯಾಲ್ರಿ ಇದೆ. ಸೊ 1 ಮಂತ್ ಸ್ಯಾಲ್ರಿ ಬಂದುಬಿಟ್ಟಿದ್ದು 18,000ದಿಂದ 26,000ವರೆಗೂ ಅವ್ರು ನಿಮಗೆ ಇದನ್ನು ಕೊಡ್ತಾರೆ. ನಿಮಗೆ ನೋಡಿ, ನಿಮಗೆ ಹೇಗೆ ಅನುಕೂಲ ಆಗುತ್ತೋ ನೀವು ಹಾಗೆ ಅವ್ರಿಗೆ ಕೇಳ್ಕೊಳ್ಳಿ, ಓಕೆನಾ? ಮತ್ತು ಊಟ ಬಂದುಬಿಟ್ಟು ಮತ್ತು ನಿಮಗೆ ಇರೋದಕ್ಕೆ ಕೂಡ ಅಲ್ಲೇ ವ್ಯವಸ್ಥೆನ ಅವರು ಮಾಡಿಕೊಡ್ತಾರೆ. ಹುಡುಗನೋ ಅಥವಾ ಹುಡುಗಿನೋ ಯಾರಾದರೂ ಕೂಡ ನೀವು ಅಲ್ಲಿ ಹೋಗಿ ಜಾಬ್ನ ಮಾಡ್ಬೋದು. ರಾಮನಗರ ಮತ್ತು ಮೈಸೂರಲ್ಲಿ ನೋಡಿ ಇದು ಜಾಬ್ ಇರೋದು. ತುಂಬ ಚೆನ್ನಾಗಿದೆ ಜಾಬ್ ಆಪರ್ಚುನಿಟಿ. ಸೊ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ನಂಬರ್ನ ಹಾಕಿರ್ತೀನಿ, ನೀವು ಅದನ್ನು ನೋಡ್ಕೊಂಡ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿ ಅಂತ ಕೇಳ್ಕೊತಿದ್ದೀನಿ, ಓಕೆನಾ? ಸೊ ಇವಾಗ ನೋಡಿ, ಮತ್ತು ನಾನು ನಿಮಗೆ ಇದು ಒಂದು ಒಳ್ಳೆ ಜಾಬ್ ಆಗಿದೆ. ಮತ್ತು ನೋಡಿ, ಇದು ಮನಿ ಸೇವ್ ಮಾಡಬೇಕು ಮತ್ತು ನಾವು ಕೆಲಸ ಮಾಡಬೇಕು, ಇವಾಗ ಖಾಲಿ ಮನೇಲಿ ಕುಂತಿದ್ದೀವಿ, ನಮಗೆ ಪಾರ್ಟ್ ಟೈಮ್ ಏನಾದರೂ ಜಾಬ್ ಬೇಕು ಅನ್ನೋರು ಕೂಡ ನೀವು ಜಾಬ್ಗಳನ್ನ ಮಾಡ್ಬೋದು. ನಾನು ನೆಕ್ಸ್ಟ್ ಹಿಂದೆ ವಿಡಿಯೋದಲ್ಲಿ ಬಿಟ್ಟಿದ್ದೀನಿ, ನೋಡ್ಕೊಂಡ್ಬಿಟ್ಟು ನೀವು ಟ್ರೈ ಮಾಡ್ಬೋದು. ಸೊ ತುಂಬ ಒಳ್ಳೆಯ ಆಪರ್ಚುನಿಟಿಗಳಿದೆ. ಸೊ ಅದು ರಿಯಲ್ ಆಗಿರೋದಕ್ಕೆ ನಾನು ನಿಮಗೆ ಯೂಸ್ ಆಗಲಿ ಅಂತ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ನೋಡಿ, ಹೆಚ್ಚಿನ ಮಾಹಿತಿಗಾಗಿ ನಾನು ನಿಮಗೆ ಎಲ್ಲದಕ್ಕೂ ನೋಡಿ ಲಾಸ್ಟ್ ವಿಡಿಯೋದಲ್ಲಿ ನಾನು ನಂಬರ್ನ ಹಾಕ್ತೀನಿ. ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದರೆ ನಿಮಗೆ ಅವರು ಎಲ್ಲ ಡೀಟೇಲ್ನ ಕಳಿಸ್ತಾರೆ. ವಿಡಿಯೋನೇ, ಇದರಲ್ಲಿ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲ. ಸೊ ನೀವು ಹೋಗಿಬಿಟ್ಟು ಅಲ್ಲಿ ರಾಮನಗರ ಆಗಲಿ, ನಿಮಗೆ ಯಾವ್ರು ಬೇಕೋ ರಾಮನಗರ ಇಲ್ಲ ಮೈಸೂರು ಯಾವುದ್ರಲ್ಲಿ ನಿಮಗೆ ಜಾಬ್ ಬೇಕೋ ಅವ್ರನ್ನ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಿದರೆ ಅವ್ರು ನಿಮಗೆ ಡೀಟೇಲ್ಸ್ನ ಹೇಳ್ತಾರೆ. ಏನು ಕೆಲಸ ಮತ್ತು ಏನು ಜಾಬು, ನೀವು ಯಾವ ರೀತಿ ಮಾಡಬೇಕು ಅಂತ ಎಲ್ಲ ಡೀಟೇಲಾಗಿ ಅವರು ಹೇಳ್ತಾರೆ. ಸೊ ನೀವು ಹೋಗಿ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ಜಾಬ್ದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.